ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ನಂದು ಇಂದಿನ ವಿಡಿಯೋದಲ್ಲಿ ನಾನು ಭೀಮನ ಅಮಾವಾಸ್ಯೆ ವ್ರತದ ಕಥೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ವಿಡಿಯೋದಲ್ಲಿ ನಾನು ಪೂಜಾ ವಿಧಾನ, ಪೂಜಾ ಸಮಯ ಮತ್ತು ಪಾದ ಪೂಜೆ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಯಾರು ಎಲ್ಲ ಫಸ್ಟ್ ಟೈಮ್ ಭೀಮನ ಅಮಾವಾಸ್ಯೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಕೂಡ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಸೊ ಏನಂದರೆ, ನೀವು ಮೊದಲ ಬಾರಿ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ನೀವು ಹಿಂದಿನ ದಿನ ಕೂಡ ತಯಾರಿ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಸೊ ಪೂಜಾ ಸಮಯನ ಫಸ್ಟ್ ಹೇಳ್ಬಿಡ್ತೀನಿ. ಏನಂದರೆ ಪೂಜಾ ಸಮಯ ಆ್ಯಕ್ಚುಲಿ ರಾಹುಕಾಲ ಹೊರತುಪಡಿಸಿ ಎಲ್ಲ ಸಮಯದಲ್ಲೂ ನೀವು ಮಾಡ್ಬೋದು. ಆ್ಯಕ್ಚುಲಿ ಈ ಪೂಜಾ ಸಮಯ ಸ್ಟಾರ್ಟ್ ಆಗೋದು ಬಂದು ಜುಲೈ ಟ್ವೆಂಟಿ ಫೋರ್ ಏನಿದೆ ಅದು ಮಧ್ಯರಾತ್ರಿ ಹನ್ನೆರಡು ನಲವತ್ತೈದರಿಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ರಾತ್ರಿ ಟೂ ಫಾರ್ಟಿ ಫೈವ್ ತನಕನೂ ಇದೆ. ಸೊ ಆ ರಾ ಆ ಸಮಯದಲ್ಲಿ ರಾಹುಕಾಲ ಹೊರತುಪಡಿಸಿ ಬೇರೆ ಎಲ್ಲ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಬಟ್ ನಾಲ್ಕು ಮುಹೂರ್ತ ತುಂಬ ವಿಶೇಷವಾಗಿದೆ. ಸೊ ಆ ನಾಲ್ಕು ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಸೊ ಫಸ್ಟ್ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರೆಲ್ಲ ಕೆಲ್ಸಕ್ಕೆಲ್ಲ ಹೋಗ್ತಾ ಇರ್ತೀರಾ, ಸೊ ನೀವು ಮಧ್ಯಾಹ್ನ ಮಾಡೋಕ್ಕಾಗಲ್ಲ, ಈವ್ನಿಂಗ್ ಮಾಡೋಕ್ಕಾಗಲ್ಲ, ಮಾರ್ನಿಂಗ್ ಮಾಡಬೇಕು ಅಂತ ಇರೋರು ಮಾರ್ನಿಂಗ್ ನಿಮಗೆ ನಾಲ್ಕು ಇಪ್ಪತ್ತ್ಮೂರರಿಂದ ಐದು ಎಂಟು, ಸೊ ಈ ಹಾಫ್ ಆನ್ ಅವರ್ ಏನೋ ತರ್ಟಿ ಫಾರ್ಟಿ ಮಿನಿಟ್ಸ್ ಏನಿದೆ ಆ ಸಮಯದಲ್ಲಿ ನೀವು ಪೂಜೆನ ಮುಗಿಸ್ಬೋದು. ಸೊ ಅದು ಕೂಡ ತುಂಬಾ ಒಳ್ಳೆ ಸಮಯ ಆಗಿದೆ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರೆಲ್ಲ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ನೀವು ನಾಲ್ಕು ಇಪ್ಪತ್ತ್ಮೂರರಿಂದ ಐದು ಎಂಟು ಆ ಒಳಗಡೆ ನೀವು ಪೂಜೆನ ಮುಗಿಸಿದ್ರೆ ನಿಜವಾಗ್ಲೂ ತುಂಬಾ ಒಳ್ಳೇದಿದೆ. ಸೊ ಅವರೆಲ್ಲ ಯಾರೆಲ್ಲ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಕ್ಕಾಗಿಲ್ವೋ ಅವರು ನೀವು ಏನಿದೆ ಅಂದರೆ ನೈನ್ ಫಾರ್ಟಿ ಫೈವಿಂದ ನೀವು ಟ್ವೆಲ್ ತರ್ಟಿ ತನಕನೂ ಪೂಜೆ ಮಾಡ್ಬೋದು. ಸೊ ಇದು ಎರಡನೇ ಮುಹೂರ್ತ, ಇದು ಬಂದು ಕನ್ಯಾ ಲಗ್ನದಲ್ಲಿ ಪೂಜೆ ಮಾಡ್ಬೋದು. ಇನ್ನೊಂದು ಬಂದು ಮೂರನೇ ಮುಹೂರ್ತ ಬಂದು ನೀವು ಈವ್ನಿಂಗ್ ಸಾಯಂಕಾಲ ಯಾರೆಲ್ಲ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರು ಕೂಡ ಈ ಸಾಯಂಕಾಲ ಪೂಜೆ ವೃಶ್ಚಿಕ ಲಗ್ನ ಇದೆ. ಸೊ ಅವರು ಕೂಡ ನೀವು ಸಾಯಂಕಾಲ ನಾಲ್ಕು ನಲ್ವತ್ತರಿಂದ ಎರಡು ಐವತ್ತರಿಂದ ನಾಲ್ಕು ನಲ್ವತ್ತರವರೆಗೆ ಒಳ್ಳೆ ಮುಹೂರ್ತ ಇದೆ, ಆ ಸಮಯದಲ್ಲೇ ನೀವು ಪೂಜೆನ ಮಾಡ್ಕೊಬೋದು. ಸೊ ಅದಾದಮೇಲೆ ಇನ್ನೂ ಒಂದು ಒಳ್ಳೆ ಮುಹೂರ್ತ ಇದೆ. ಆ್ಯಕ್ಚುಲಿ ಇದು ಗೋಧೂಳಿ ಮುಹೂರ್ತ, ಆ್ಯಕ್ಚುಲಿ ಗುರು ಲಗ್ನದಲ್ಲಿ ಬಂದಿದೆ. ಸೊ ಇದು ಕೂಡ ತುಂಬಾ ವಿಶೇಷ ಮುಹೂರ್ತ ಇವತ್ತಿಂದು ಅಂತ ಹೇಳ್ಬೋದು. ಸಾಯಂಕಾಲ ನೀವು ಪೂಜೆ ಮಾಡ್ಬೋದು. ಸೊ ಈ ಎಲ್ಲ ನಾಲ್ಕು ಮುಹೂರ್ತಗಳು ತುಂಬ ವಿಶೇಷ ಮುಹೂರ್ತಗಳಾಗಿದೆ. ಸೊ ಈ ನಾಲ್ಕು ಮುಹೂರ್ತದಲ್ಲಿ ನೀವು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಿದೆ. ಸೊ ಆ್ಯಂಡ್ ಹೇಗೆ ಪೂಜೆ ಮಾಡಬೇಕು ಅಂತ ಕನ್ಫ್ಯೂಷನ್ ಇರುತ್ತೆ. ಸೊ ಹೇಗೆ ಮಾಡಬೇಕು ಅಂದರೆ, ಸೊ ನೀವು ಫಸ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಬೇಕು. ಸೊ ಅಕ್ಕಿಯನ್ನು ಹಾಕಿ ಅದರಲ್ಲಿ ಓಂ ಶ್ರೀ ಅಥವಾ ಏನಾದರೂ ಬರೆದುಬಿಟ್ಟು ಅದ್ರ ಮೇಲೆ ಎರಡು ವೀಳ್ಯದೆಲೆ, ಎರಡು ಕಡೆ ವೀಳ್ಯದೆಲೆ ಇಟ್ಟು ಒಂದು ಉದ್ದ ಆಗಿರೋ ದೀಪಗಳು. ಸೊ ನಾರ್ಮಲಾಗಿ ಇಷ್ಟು ದೀಪ ಹಚ್ತೀರಲ್ಲ, ಸೊ ಸ್ವಲ್ಪ ಉದ್ದ ಆಗಿರೋ ದೀಪನ ವೀಳ್ಯದೆಲೆ ಮೇಲೆ ಇಡಬೇಕು. ಸೊ ವೀಳ್ಯದೆಲೆ ಮೇಲೆ ಇಟ್ಟಿದ ಮೇಲೆ ಅರಶಿನ ಅರಿಶಿನ ಕೊಂಬು ತಗೊಳ್ಳಿ. ಸೊ ಯೂಸ್ಲಿ ಕೊಂಬಿರೋದನ್ನೇ ತಗೊಳ್ಳಿ. ಸೊ ಅರಿಶಿನ ಕೊಂಬು ತಗೊಂಡು ಅದಕ್ಕೆ ಮೂರು ಗಂಟೆ ಹಾಕಿ ಸೊ ಎರಡೂ ದೀಪಗಳಿಗೂ ನೀವು ಗಂಟು ಹಾಕಬೇಕು. ಸೊ ಅದಾದಮೇಲೆ ಮಧ್ಯದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೊಬೇಕು. ಸೊ ಇವಾಗ ಏನು ಮಾಡ್ತೀರಾ, ಸೊ ಅರಿಶಿನ ಕುಂಕುಮ ಎಲ್ಲ ದೀಪಗಳಿಗೆ ಹಚ್ಚಬೇಕು. ಆ್ಯಕ್ಚುಲಿ ಅದು ಎರಡೂ ಶಿವ ಪಾರ್ವತಿ ಥರ ಆಹ್ವಾನ ಮಾಡ್ಕೊಂಡು ನೀವು ಪೂಜೆ ಮಾಡಬೇಕಾಗತ್ತೆ.
ಅದಾದಮೇಲೆ ಎರಡು ದೀಪಗಳಿಗೂ ಸೇರಿಸಿ ಗೆಜ್ಜೆ ವಸ್ತ್ರವನ್ನು ಧರಿಸಿ, ಅದಾದಮೇಲೆ ಮೂರು ದಾರಗಳನ್ನು ಅರಿಶಿನ ದಾರ ತಗೊಂಡು, ಒಂದು ವೈಟ್ ದಾರ ತೊಗೊಂಡು ಅದಕ್ಕೆ ಅರಿಶಿನ ಸಾವಿರಿದ್ರು ಪರವಾಗಿಲ್ಲ. ಸೊ ಮೂರು ದಾರಗಳನ್ನು ಹಾಕಬೇಕು. ಅದಾದಮೇಲೆ ಎರಡು ದೀಪಗಳಿಗೂ ಸೇರಿ ಹೂವನ್ನು ಹಾಕಿ, ಅದಾದಮೇಲೆ ನೀವು ಅದಕ್ಕೆ ನೈವೇದ್ಯ ಏನು ಬಾಳೆಹಣ್ಣು ಇರಿದ್ರೆ ಅದನ್ನು ಬಾಳೆಹಣ್ಣು ಮುರಿಬೇಕು, ಎಲೆ ಅಡಿಕೆ ಇಟ್ಟಿದ್ರೆ ಎಲೆ ಅಡಿಕೆನ ಮುರಿದು ಸೊ ನೈವೇದ್ಯ ಕೂಡ ತೋರಿಸ್ಬೇಕು. ಆ್ಯಂಡ್ ಪೂಜೆ ಎಲ್ಲ ನೀಟಾಗಿ ಹಾಗೆ ಆದಮೇಲೆ ದೈ ನೈವೇದ್ಯ ಎಲ್ಲ ತೋರಿಸ್ತೀರ. ಸೊ ಅದಾದಮೇಲೆ ನೀವು ಏನು ದಾರಗಳು ನೀವು ಗಂಡನಿಗೆ ಪಾದ ಮುಚ್ಚಕ್ಕೆ ಪೂಜೆ ಮಾಡಬೇಕು ಅಂದರೆ, ಸೊ ಮದುವೆ ಆಗದೆ ಇರೋರು ಹನ್ನೆರಡು ಗಂಟಿನ ದಾರ, ಮದುವೆ ಆಗಿರೋರು ಐದು ಗಂಟಿನ ದಾರವನ್ನು ಐದು ಗಂಟು ಹಾಕಿ, ಸೊ ಐದು ಎಳೆ ದಾರವನ್ನು ನೀವು ಅಲ್ಲಿ ಜ್ಯೋತಿರ್ಭೀಮೇಶ್ವರ ಏನು ನೀವು ಆಹ್ವಾನ ಮಾಡ್ಕೊಂಡಿದ್ದೀರಾ ದೀಪಗಳು ಅದು ಮುಂದೆ ಇಟ್ಟು ಪೂಜೆ ಮಾಡ್ಕೊಬೇಕು. ಸೊ ಪೂಜೆ ಎಲ್ಲ ಆದಮೇಲೆ ಮೇಯ್ನ್ ಮಾಡೋದು ಜ್ಯೋತಿರ್ಭೀಮೇಶ್ವರ ಪೂಜೆ ಆ್ಯಕ್ಚುಲಿ. ಸೊ ಪೂಜೆ ಎಲ್ಲ ಆದಾದಮೇಲೆ ಏನು ಸಂಕಲ್ಪ ಬೇಕೋ ಮಾಡ್ಕೊಂಡೆಲ್ಲ ಆದಮೇಲೆ ನೀವು ಪಾದ ಪೂಜೆಗೆ ಬರಬೇಕು. ಸೊ ಪಾದ ಪೂಜೆಯನ್ನು ಹೇಗೆ ಮಾಡ್ತೀರಾ? ಫಸ್ಟು ನೀವು ಏನು ಕಂಕಣ ಇದೆ ಅಲ್ಲ ದಾರ, ಅದನ್ನು ಕಟ್ಕೊಬೇಕು. ಸೊ ಅದನ್ನು ಕಟ್ಕೊಂಡಾದ್ಮೇಲೆ ಗಂಡನಿಗೆ ಏನು ಪಾದವನ್ನು ತೊಳೆದು ಬಿಟ್ಟು, ಸೊ ನೀಟಾಗಿ ಹಿಂದೆ ಎಲ್ಲ ಪಾದ ಆಗೋ ಹಾಗೆ ಪಾದ ಎಲ್ಲ ತೊಳೆದುಬಿಟ್ಟು ನೀಟಾಗಿ ಬಟ್ಟೆಯಲ್ಲಿ ಒರೆಸಿ ಪಾದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಅದಾದಮೇಲೆ ಹೂವು ಹಾಕಿ, ಸೊ ನೀಟಾಗಿ ಪಾದವನ್ನು ಪೂಜೆ ಮಾಡಬೇಕು. ಅದಾದಮೇಲೆ ಅವರಿಂದ ಅವರಿಂದ ನೀವು ಅರಿಶಿನ ಕುಂಕುಮ ಹಾಕ್ಸ್ಕೊಳ್ಳಿ. ಸೊ ನೀವು ಕೂಡ ಅವರಿಗೆ ಕುಂಕುಮನ ಇಕ್ಕಿ, ಸೊ ಅವರಿಂದ ಹೂವು ಮಡಿಸ್ಕೊಂಡು ಆಶೀರ್ವಾದ ತಗೊಬೇಕು. ಸೊ ಸಿಹಿ ಏನಾದರೂ ಮಾಡಿ ಸಿಹಿ ತಿನ್ನಿಸ್ಬೇಕು. ಸೊ ಏನು ಇವಾಗೆಲ್ಲ ಏನು ಟ್ರೆಂಡ್ ಆಗಿದೆ, ಭೀಮನ ಅಮಾವಾಸ್ಯೆ ಅಂದರೆ ಗಂಡ ಏನಾದರೂ ಗಿಫ್ಟ್ ಕೊಡಬೇಕು, ನೋ, ಆ ಥರ ಏನಿಲ್ಲ. ನೀವು ಗಂಡನಿಗೆ ಅಭಿವೃದ್ಧಿಗಾಗಿ, ಗಂಡನ ಸ ಆಯುಷ್ಯ ಆರೋಗ್ಯಕ್ಕಾಗಿ ಪೂಜೆ ಮಾಡೋದು ಅಷ್ಟೇ. ಅದು ಬಿಟ್ಟು ಗಂಡ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಪೂಜೆ ಮಾಡೋದಲ್ಲ ಇದು, ಖಂಡಿತ ಇಲ್ಲ. ಸೊ ನಿಮಗೆ ಏನಾದರೂ ಮನಸ್ಸು ಬಂದು ಕೊಟ್ಟರೆ ಕೊಡ್ಬೋದು, ಬಟ್ ಕೊಡಲೇಬೇಕು ಅನ್ನೋ ಯಾವುದೇ ಯಾವುದೇ ರೀತಿ ರೂಲ್ಸ್ ಇಲ್ಲ. ಸೊ ಸಿಹಿ ಮಾಡಿದರೆ ಸಿಹಿನ ತಿನ್ನಿಸ್ಬೋದು. ಸೊ ಇದು ಈ ಪೂಜೆಯನ್ನು ಮಾಡುವ ವಿಧಾನ. ಸೊ ಇದರಿಂದ ನಿಮಗೆ ಏನಾರಿಗಾದ್ರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಬಂದು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮಗೆಲ್ಲ ನಿಜವಾಗ್ಲೂ ಇದರಿಂದ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೆ ಅವರಿಗೆ ಶೇರ್ ಮಾಡಿ. Thank you everyone. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ವಿಡಿಯೋಗಳನ್ನು ಮಾಡಿಕೊಂಡು ಸಿಗ್ತೀನಿ. So thank you everyone.